Welcome back to my channel. ನಾನು ಆಯಿಷಾ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಸ್ಪೆಷಲ್ ಇರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನಾವು ಹೊಸಕೋಟೆ art and craft ಗೆ ಬಂದಿದ್ವಿ. ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಇರೋದು. ನೋಡ್ತಾ ಇದ್ವಿ, ಎಲ್ಲ ಥರದ್ದು ಇದ್ವು. ಬಳೆ ನೋಡಿದ್ವಿ, ತುಂಬಾ ಚೆನ್ನಾಗಿದ್ವು. ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ಮತ್ತು ಡ್ರೆಸ್ ಕೇಳಿದ್ವಿ, ಟಾಪು ಅವು two fifty, five hundred, eight hundred ಎಲ್ಲನೂ ಇದ್ವು. ನೋಡ್ತಾ ಇರ್ಬೋದು, ನಾವು ನೋಡ್ತಾ ಇದ್ವಲ್ಲ, ಇದಂತೂ ಫೈವ್ ಹಂಡ್ರೆಡ್ ಅಂತ ನೋಡಿ, ಬರೀ ಓನ್ಲಿ ಟಾಪ್ ಅಂತೆ. ತುಂಬಾ ಚೆನ್ನಾಗಿತ್ತು. ನಾನಂತೂ ತೊಗೊಂಡ್ಬಿಟ್ಟಿದ್ದೆ ಆಲ್ರೆಡಿ. ಟೂ ಫಿಫ್ಟಿ ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಟೂ ಫಿಫ್ಟಿ ಅಂತ. ಅಲ್ಲಿನೂ ಇದೇ ಥರ ಇದ್ವು, ಅಲ್ಲಿನೂ ಟೂ ಫಿಫ್ಟಿ ಇದೇ ಟಾಪು, ಈ ಥರದ್ವೇ ಟಾಪು. ಬಟ್ ಇಲ್ಲಿ ಫೈವ್ ಹಂಡ್ರೆಡ್ ಹೇಳಿದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ತೊಗೊಂಡ್ಬಿಟ್ಟಿದ್ದೆ, ಏನು ಮಾಡೋದಕ್ಕಾಗಲ್ಲ. ಇನ್ನೊಂದು ಪಿಂಕ್ ಕಲರ್ ತೋರಿಸಿದ್ರು ಅವರು, ಅದು ತ್ರೀ ಹಂಡ್ರೆಡ್ ಅಂತೆ. ಅದನ್ನು ಚೆನ್ನಾಗಿತ್ತು, ಪಿಂಕ್ ಕಲರ್. ಮತ್ತು ನೆಕ್ ಮಾತ್ರ ಅಂಬಿಕಾ ನೆಕ್ ಅಂತಾರಲ್ವ, ಆ ಥರ ಇತ್ತು. ತುಂಬಾ ಚೆನ್ನಾಗಿತ್ತು, ಸಾಫ್ಟ್. ಅದರ ರೇಟ್ ಮಾತ್ರ ಕಾಸ್ಟ್ಲಿ ಇತ್ತು ಅಂತಲೇ ಹೇಳ್ಬೋದು. ಇದು ಲಾಂಗ್ ಬರುತ್ತೆ, ಫ್ರಾಕ್ ಥರ, ಫುಲ್ಲು ಲಾಂಗ್. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎರಡೂ ಇಷ್ಟ ಆಗಿದ್ದು. ಮತ್ತು ರೇಟು ಬಗೆಹರಿಲಿಲ್ಲ ಅಂತ ನಾವು ಅಲ್ಲೇ ಬಿಟ್ಟು ಬಂದುಬಿಟ್ವಿ. ನೋಡ್ತಾ ಇರ್ಬೋದು, ಅವೆಲ್ಲ eight run eight hundred, five hundred, three hundred ಎಲ್ಲ ಇದ್ವು. ಈ ಕಡೆ ಚೂಡಿದಾರು ಸೆಟ್ ಎಲ್ಲ ನೈನ್ ಹಂಡ್ರೆಡ್ ಅಂತ ಹೇಳಿದ್ರು ಅವರು. ನಾವು ಇದನ್ನು ಕೇಳಿದ್ವಿ, ಟೂ ಫಿಫ್ಟಿ ಕೇಳಿದ್ವಿ, ಅವ್ರು ಕೊಡಲಿಲ್ಲ. ಅದಕ್ಕೆ ನಾವು ಬಿಟ್ಟು ಬಂದುಬಿಟ್ವಿ. ನನ್ನ ಮಗಳೊಂದು ಹಠ ಮಾಡ್ತಾಯಿದ್ಲು, ಅಳ್ತಾಯಿದ್ಲು, ನೋಡೋದಕ್ಕೆ ಬಿಡಲಿಲ್ಲ. ಯಾಕಂದರೆ ಅವಳಿಗೆ ಅವಳಿಗೆ ಬೇಕಾದಾಗಿನ ಬೇಕಾಗಿದ್ದನ್ನು ಕೊಡಿಸಿಲ್ಲ ಅಂತಂದ್ರೆ ಅಳ್ತಾಯಿದ್ಲು ಅವಳು. ನೋಡ್ತಾ ಇದ್ದು ಎಲ್ಲ ಮಕ್ಕಳ ಡ್ರೆಸ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಸ್ಪೆಕ್ಟ್ ಆಗಿರ್ಬೋದು, ಕ್ಯಾಪ್ ಆಗಿರ್ಬೋದು, ಪ್ರತಿಯೊಂದು ಇದ್ವು art and craft ಲ್ಲಿ. ಇಲ್ಲಿ ನೋಡಿ, ಸೋಪು, ಆಮ್ಲ ಅಂತ ಏನೋ ಇದ್ದು, ಅದರ ಹೆಸರು ಗೊತ್ತಿಲ್ಲ ನನಗೆ. ಇಷ್ಟು ಐಟಮ್ಸ್ ಇದ್ದಾವೆ, ನನಗಂತೂ ಗೊತ್ತಾಗಲಿಲ್ಲ. ನೋಡ್ತಾ ಇರ್ಬೋದು, ಏನೋ ಜೈಪುರ್ ಅಂತೆ ನೋಡಿ, ಜೈಪುರ್ಲಿಂದ ಆಗಿರ್ಬೋದು. ಇವೆಲ್ಲ set, bangle set hundred rupee ಅಂತ, ಯಾವಾದರೂ ತೊಗೊಳ್ಳಿ. ಮತ್ತು ಇಯರಿಂಗ್ಸ್ ಇತ್ತು, ಅವೂ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ, ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು ಅವರು.
ಕೇಳಿದ್ವಿ ನಾವು, ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ನೆಕ್ಸ್ಟ್ ನಾವು ಟ್ವೆಂಟಿ ತರ್ಟಿ ರುಪೀಸನ್ನು ತೆಗ್ಸಿದ್ವಿ. ಅವ್ನು ನೋಡಿದ್ರೆ ಇಷ್ಟ ಆಗಿದ್ವು, ಬಟ್ ಅವ್ರು ಟ್ವೆಂಟಿ ರುಪೀಸಿಗೆ ಕೇಳಿದ್ವಿ, ಕೊಡಲಿಲ್ಲ, ಬೇಡ ಅಂತ ಬಿಟ್ಟು ಬಂದ್ಬಿಟ್ವಿ. ಫುಲ್ಲು ಕಾಸ್ಟ್ಲಿ ನೋಡಿ ಅಲ್ಲಿ. ಟೆನ್ ರುಪೀಸ್ ಇದ್ದಿದ್ದು ಟ್ವೆಂಟಿ ರುಪೀಸ್ ಅಂತ ಅಂತ ಅಂತಿದ್ರು. ಈಗ ಇಲ್ಲಿ ಹಿಡ್ಕೊಂಡಿದ್ವಲ್ಲ, ಇವೆಲ್ಲ ಟೆನ್ ರುಪೀಸ್ ಅಲ್ವಾ, ಇಲ್ಲ ಲಾಸ್ಟ್ ಟ್ವೆಂಟಿ ರುಪೀಸನ್ನ ಇರ್ತವೆ, ಇಲ್ಲಿ ತರ್ಟಿ ರುಪೀಸ್ ಅಂತ ಹೇಳಿದರು. ಅದಕ್ಕೆ ಬೇಡ ಅಂತ ಬಿಟ್ಟು ಬಂದ್ವಿ ನಾವು. ನೆಕ್ಸ್ಟು ನನ್ನ ಮಗಳಿಗೆ ಹೇರ್ ಬ್ಯಾಂಡ್ ಕೇಳಿದೆ, ಅವರು ಹಂಡ್ರೆಡ್ ರುಪೀಸ್ ಹೇಳಿದರು. ನನಗೆ ಶಾಕ್ ಆಯಿತು. ಅಂಗಡಿಲೆಲ್ಲ ಫಿಫ್ಟಿ ರುಪೀಸ್, ತರ್ಟಿ ರುಪೀಸ್ ಎಲ್ಲ ಕೊಡ್ತಾ ಇರ್ತಾರೆ, ಇಲ್ಲಿ ನೋಡಿದರೆ ಕಾಸ್ಟ್ಲಿ. ಯಾಕಂದರೆ ಅವ್ರಿಗೂ ಬಾಡಿಗೆ ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಅದಕ್ಕೆ ಕಾಸ್ಟ್ಲಿ ಮಾಡಿರ್ತಾರೆ ಅನಿಸುತ್ತೆ. ನಾವು ಟ್ವೆಂಟಿ ರುಪೀಸಿಗೆ ಕೇಳಿದ್ವಿ, ಅವರು ಕೊಡಲಿಲ್ಲ. ಟ್ವೆಂಟಿ ಫೈವ್ ರುಪೀಸ್ಗೆ ತೊಗೊಳ್ಳಿ, ಫಿಫ್ಟಿ ರುಪೀಸ್ಗೆ ಎರಡು ಪೀಸ್ ತೊಗೊಳ್ಳಿ ಅಂತ ಅಂದಿದ್ರು. ನನ್ನ ಮಗಳು ನೋಡಿ ಆಲೇ ಅವಳಿಗೆ ಆಟ ಶುರುವಾಯಿತು. ಅವಳಿಗೆ ಈ ಹೆಡ್ ಬ್ಯಾಂಡ್ ಬೇಕಂತಂದು ಆಟ ಮಾಡ್ತಾಯಿದ್ಲು. ಅವಳು ಗೊಂಬೆನ ಅನ್ಕೊಂಬಿಟ್ಟಿದ್ದಾಳೆ ಅದನ್ನು, ಅದಕ್ಕೆ ಕೊಡಿಸು ಅಂತ ಕಲೆ ಬಿದ್ದಿದ್ಲು. ಅಲ್ಲಿ ಕೇಳಿದೆ ಏಯ್ಟಿ ರುಪೀಸ್ ಅಂತಂದರು. ಅದಕ್ಕೆ ನನಗೆ ಇಷ್ಟ ಆಗಲಿಲ್ಲ ಅದು. ಅದು ಹೊರಗಡೆ ಎಲ್ಲ ನೋಡಿದ್ದೀನಿ ತರ್ಟಿ ರುಪೀಸ್ ಮಾರ್ತಾಯಿದ್ರು, ಇಲ್ಲಿ ಏಯ್ಟಿ ರುಪೀಸ್ ಅಂತಂದರು. ಇದನ್ನೇ ಕೇವಲ ಅಂದ್ರೆ ಓಲೆನೇ ಹಿಡ್ಕೊಂಡು ಕುಂತ್ಕೊಂಡ್ಬಿಟ್ಟಿದ್ವಿ ನಾವು. ನಮ್ಗೆ ಇಷ್ಟ ಆಗಿದ್ವು, ಅವ್ರು ಕೊಡಲಿಲ್ಲ, ಅದಕ್ಕೆ ಬಿಟ್ಟು ಬಂದುಬಿಟ್ವಿ. ನಾನು ಕೇಳ್ತಾಯಿದ್ದೀನಿ ಮತ್ತೆ ಕೊಡ್ತೀರೋ ಇಲ್ವೋ ಅಂತಂದು. ಇವ್ರು ನೋಡಿ ಚೆನ್ನಾಗಿದ್ವು. ನೋಡಿ ಬ್ಯಾಂಗಲ್ ಸೆಟ್ ಅಂತೂ ಸೂಪರಾಗಿದ್ದಾವು. ಮತ್ತು ಅವ್ರು ಕೊಡಲಿಲ್ಲ, ಮತ್ತೆ ಬಿಟ್ಟು ಬಂದ್ಬಿಟ್ಟು. ಕ್ಲಿಪ್ ಆಗಿರ್ಬೋದು, ಅಲ್ಲಿ ನೋಡಿ ಮುತ್ತಿನ ಕ್ಲಿಪ್ಪು, ಹೇರ್ ಕ್ಲಿಪ್ಪು, ಸಣ್ಣ ಸಣ್ಣ ಕ್ಲಿಪ್ಪು, ಹೇರ್ ಬ್ಯಾಂಡು ಮತ್ತು ರಬ್ಬರ್ ಬ್ಯಾಂಡು ಪ್ರತಿಯೊಂದು ಇದ್ವು. ಆದರೆ ಕಾಸ್ಟ್ಲಿ, ಒಂದು ಟೆನ್ ರುಪೀಸ್ ಆದರೂ ಕಾಸ್ಟ್ಲಿ ಇರುತ್ತೆ. ಯಾಕಂದರೆ ಅವ್ರಿಗೂ ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಅದಕ್ಕೆ ಕಾಸ್ಟ್ಲಿ ಮಾಡಿರ್ತಾರಲ್ವ. ಮತ್ತು ಅಲ್ಲಿ ಪ್ರತಿಯೊಂದಿದ್ದು ನಮಗೇನು ಬೇಕೋ ಅದು ತೊಗೋಬೋದಾಗಿತ್ತು. ನನ್ನ ಮಗಳು ನೋಡಿ ಹಠ ಮಾಡಿ ಹಠ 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 ಅವಳದು, ಏನು ನೋಡಿದ್ರೆ ಬೇಕು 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 ಅನ್ನೋ ಹಠ ಅವಳಿಗೆ. ನಾನು ಕೇಳಿದೆ ಏಯ್ಟಿ ರುಪೀಸ್ ಅಂದರು, ಅದಕ್ಕೆ ಬೇಡ ಅಂತ ಬಿಟ್ಟು ಬಂದುಬಿಟ್ಟೆ ನಾನು. ಇಲ್ಲಿ ನೋಡಿ ಕೊಡಿಸಿದ್ದೀನಿ ಅಲ್ಲಿ ಪಿಂಕ್ ಕಲರು, ಅದು ಫಿಫ್ಟಿ ರುಪೀಸ್ ಅಂತಂದರು. ಅದಕ್ಕೆ ಇರಲಿ ಅಂತ ತೊಗೊಂಡ್ವಿ ನಾವು. ಅವಳು ಅಳಕತ್ತಿದ್ಲು, ಇರಲಿ ಅಂತಂದು ತೊಗೊಂಡೆ. ನೋಡಿ ಸ್ವೆಟರ್ಸು, ಉಲನ್ ಸ್ವೆಟರ್ಸು ಎಷ್ಟು ಚೆನ್ನಾಗಿದಾವಂತೆ, ಪಾಪುಗೆ ಹಾಕೋಕ್ಕೆ ಎಲ್ಲರಿಗೂ ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕೈಲಿಂದ ಮಾಡಿರೋ ಹ್ಯಾಂಡ್ಲೂಮ್ಸ್ ಅನಿಸುತ್ತೆ, ಹ್ಯಾಂಡ್ ಹ್ಯಾಂಡ್ ಸ್ಟಿಚ್ ಮಾಡಿರೋದು. ಇಲ್ಲಿ ಸರ ಆಗಿರೋದು ಕಿವನ್. ಇಲ್ಲಿ ನೋಡಿ ಓಲೆ ಎಷ್ಟು ಚೆನ್ನಾಗಿದಾವು. ಇಲ್ಲಿ ಕೇಳಿದ್ವಿ ಫಿಫ್ಟಿ ರುಪೀಸ್ ಒನ್ ಪೇರ್ ಅಂತಂದರು. ಇರಲಿ ಬಿಡು ಅಂತ ಸುಮ್ಮನೆ ಬಿಟ್ಬಿಟ್ವಿ. ಸರನೂ ಸೂಪರಾಗಿದ್ವು ಅಲ್ಲಿ.
ನೋಡಿ ಇವೇ ಕಿವೇನೋ ನೋಡಿ ಇಷ್ಟ ಆಗಿದ್ವು. ಫಿಫ್ಟಿ ರುಪೀಸ್ ಒಂದು ಪೇರ್ ಅಂತಂದರು, ಬೇಡ ಅಂತ ಬಿಟ್ಟು ಬಂದ್ವಿ ನಾವು. ಅವ್ರ ಅಂಗಡಿಯಲ್ಲಿ ಇರಲಿಲ್ಲ, ಅದಕ್ಕೆ ಸುಮ್ಮನೆ ನೋಡ್ತಾಯಿದ್ವಿ. ಆಮೇಲೆ ನೋಡಿ ಸರ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವನು ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಾ. ಸ್ಯಾರಿ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸರ ಎಲ್ಲ ಮುತ್ತಿನವು, ಅವು ಹಳ್ಳಿನೂ ಇದ್ರ ಹೆಸ್ರು ಏನಂತ ಗೊತ್ತಿಲ್ಲ ನನಗೆ. ತುಂಬಾ ಚೆನ್ನಾಗಿದ್ದವು, ಶೈನಿ ಶೈನಿ ಆಗಿದ್ದವು, ಎಲ್ಲ ಅಟ್ರಾಕ್ಟಿವ್ ಆಗೇ ಇದ್ದವು ನೋಡಿ. ಒಂದು ತೊಗೊಂಡ್ರೆ ಇನ್ನೊಂದು ತೊಗೊಳ್ಳಾ ಅಂತ ಅನ್ನಿಸ್ಬೇಕು, ಆ ಥರ ಇದ್ದವು. ನಾವೇನೂ ತೊಗೊಳ್ಳಿಲ್ಲ. ನನ್ನ ಮಗಳಿಗೆ ಒಂದು ಹೇರ್ ಬ್ಯಾಂಡು ಮತ್ತು ಬಳೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದಲ್ಲಿ. ಈ ಸ್ಲಿಪ್ಪರ್ ಕೇಳಿದ್ವಿ, ಸ್ಲಿಪ್ಪರ್ ಅಂತೂ ರೇಟ್ ನೋಡಿ ಶಾಕ್ ಆಯಿತು. ಇಲ್ಲಿ ನೋಡಿ ನಾನು ಹಾಕ್ಕೊಂಡು ಸ್ವಲ್ಪ ಹಂಗೆ ನೋಡ್ತಾ ಇದ್ದೀನಿ ಹೆಂಗೆ ಕಾಣುತ್ತೆ ಅಂತ. ಸ್ಲಿಪ್ಪರ್ ಕೇಳಿದ್ವಿ, ಫೋರ್ ಹಂಡ್ರೆಡ್ ರೂಪಾಯಿ ಪೇರ್ ಅಂತೆ ಶೂನ. ಮತ್ತು ಈ ಕಡೆದೆಲ್ಲ ತ್ರೀ ಹಂಡ್ರೆಡ್ ಅಂತ, ಲೆಫ್ಟ್ ಸೈಡ್ ಇರೋ ರೈಟ್ ಸೈಡ್ ಇದಾವೆಲ್ಲ ಫೋರ್ ಹಂಡ್ರೆಡ್ ಅಂತ. ಪಾಪ ಅಣ್ಣ ಊಟ ಮಾಡ್ತಾಯಿದ್ದ. ನಾನೊಂದು ಚೆನ್ನಾಗಿತ್ತು ಅದನ್ನ ನೋಡಿದೆ ನಾನು, ವೈಟ್ ಕಲರು, ಬಟ್ ರೇಟ್ ಬಗೆಹರಿಲಿಲ್ಲ, ಸುಮ್ಮನೆ ಬಂದುಬಿಟ್ವಿ. ಇಲ್ಲಿ ನೋಡಿ ವೇಲು ಸೀರೆ ಎಲ್ಲ ಇದ್ವು. ಅಂದರೆ ಸ್ವಲ್ಪ ವೇಲ್ ಮಾತ್ರ ನನಗಂತೂ ಇಷ್ಟ ಆಗಲಿಲ್ಲ, ಸ್ವಲ್ಪ ರಫ್ ಆಗಿದ್ವು ವೇಲು, ಅದಕ್ಕೆ ನಾನು ಬಿಟ್ಟು ಬಂದೆ. ನನ್ನ ಮಗಳು ನೋಡಿ ಹೇಗೆ ಮಾಡ್ತಾಯಿದ್ದಾಳೆ, ಹಾಕ್ಕೊಳ್ಳೋದು ಒಗೆಯೋದು ಮಾಡ್ತಾಯಿದ್ದಾಳೆ ಅವಳು. ನಾನು ಸ್ಲಿಪ್ಪರ್ ಇದ್ದಿಲ್ಲ, ಅದಕ್ಕೆ ಕೇಳಬೇಕು ಅಂತ ಕೇಳ್ತಾಯಿದ್ದೆ. ವೈಟ್ ಕಲರು ತುಂಬಾ ಚೆನ್ನಾಗಿತ್ತು, ಅದನ್ನೇ ನೋಡ್ತಾಯಿದ್ದೆ. ವೈಟ್ ಕಲರು ಹಾಕ್ಕೊಂಡು ನೋಡಿದೆ ನಾನು, ಚೆನ್ನಾಗಿತ್ತು. ಬಟ್ ರೇಟ್ ಮಾತ್ರ ತುಂಬ ಕಾಸ್ಟ್ಲಿ ಐತೆ ಅಂತಲೇ ಹೇಳ್ಬೋದು. ಫೋರ್ ಹಂಡ್ರೆಡ್ ರೂಪಾಯಿ ಅಂತೆ ಪೇರು. ಇಷ್ಟ ಆಗಲಿಲ್ಲ ನಂಗೆ, ರೇಟ್ ಬಗೆಹರಿಲಿಲ್ಲ, ಎಲ್ಲ ಕಾಸ್ಟ್ಲಿನೇ ಇದ್ದವು. ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅದ್ರ ಮೇಲೆ, ತುಂಬ ಚೆನ್ನಾಗಿದ್ವು. ವೈಟ್ ನೋಡಿ ನಾನು ತೊಗೊಂಡು ಬಂದೆ ನೋಡಿ, ಇದೆ ಫಸ್ಟ್ ಟೈಮ್ ಹಾಕ್ತಾ ಇರೋದು ನಾನು ಈ ಥರ ಸ್ಲಿಪ್ಪರು. ಎಷ್ಟು ಚೆನ್ನಾಗಿದಾವಲ್ಲ, ಕಾಣ್ ಚೆನ್ನಾಗಿ ಕಾಣ್ತಾ ಇದ್ದಾವಲ್ವ. ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು, ತೊಗೋಬೇಕು ಅಂದ್ಕೊಂಡೆ, ಬಟ್ ರೇಟ್ ಜಾಸ್ತಿ ಆಯಿತು, ಅದಕ್ಕೆ ಬಿಟ್ಬಿಟ್ಟೆ ನಾನು. ವೈಟ್ ಕಲರ್ ಮಾತ್ರ ಸೂಪರ್ ಅಂದರೆ ಸೂಪರ್ ಇದ್ದು. ನಿಮ್ಮ ಅಂದರೆ ನಿಮ್ಮ ಇರೋ ನೀವಿರೋ ಊರಲ್ಲಿ ಈ ಥರ art and craft ಹಾಕಿರ್ತಾರೆ, ನೀವು ಒಂದ್ಸಲ ನೋಡ್ಕೊಂಡು ಬನ್ನಿ, ಇರುತ್ತೆ. ಇಲ್ಲಿ ಮಾತ್ರ ಇತ್ತು, ನಾನು ಹೋದ ಸಲ ಬಂದಾಗ ಇದ್ದಿದ್ದಿಲ್ಲ, ಈ ಸಲ ಇತ್ತು. ಅದನ್ನೇ ನೋಡ್ ನೋಡ್ಕೊಂಡು ಬಂದೆ ನಾನು. ನೋಡಿ ನನ್ನ ಮಗಳು ಅಡ್ಡಾಡ್ತಾ ಇದ್ದಾಳೆ, ಅವಳಿಗೂ ಹಠ ಹಠಮಾರಿ ಅವಳು, ನಿಂತ್ಕೊಂಡು ಆಟ ಆಡ್ತಾ ಇದ್ದಾಳೆ, ನಾವು ನೋಡ್ತಾ ಇದ್ವಿ.
ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿದ್ದವು, ಬಟ್ ರೇಟ್ ಕಾಸ್ಟ್ಲಿ ಆಗಿದ್ವು. ಇವೆಲ್ಲ ತ್ರೀ ಹಂಡ್ರೆಡ್ ಅಂತ ನೋಡಿ. ಕಾಟನ್ ಬಟ್ಟೆ ಕಾಟನ್ ಬಟ್ಟೆ ತ್ರೀ ಹಂಡ್ರೆಡ್ ಅಂತೆ. ಅದನ್ನೇ ಕೇಳ್ತಾ ಇದ್ವಿ ನಾವು, ತ್ರೀ ಹಂಡ್ರೆಡ್ ಅಂತಂದ್ರಲ್ವ. ಪ್ರತಿಯೊಂದು ಇದ್ವು ಅಲ್ಲಿ, ತುಂಬಾ ಚೆನ್ನಾಗಿದ್ವು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಮಣ್ಣಿಂದ ದೀಪ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಹಬ್ಬಕ್ಕೆಲ್ಲ ಯೂಸ್ ಮಾಡ್ಬೋದು, ದೀಪಾವಳಿಗೆ ಎಲ್ಲ ಡೆಕೋ ಅದು ಪೇಂಟ್ ಕೂಡ ಮಾಡಿದ್ದಾರೆ. ಅವನು ಇದು ಲ್ಯಾಂಪ್ ಅನಿಸುತ್ತೆ, ಮಣ್ಣಿಂದ ದೀಪ. ಮ್ಯಾಟ್ ಕೂಡ ಇದ್ದು ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಮ್ಯಾಟು, ಹೇಳೋದಕ್ಕೆ ಆಗಲ್ಲ ಆ ಥರ ಮ್ಯಾಟು ಸೂಪರ್ ಸೂಪರಾಗಿ ದೊಡ್ಡ ದೊಡ್ಡವು ಇದ್ದವು. ಅವೆಷ್ಟೇನು ಕೇಳಿಲ್ಲ ನಾವು, ಯಾಕಂದರೆ ಅವು ನಮ್ಗೆ ಬೇಕಾಗಿರಲಿಲ್ಲ, ಅದಕ್ಕೆ ಕೇಳಲಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಎಷ್ಟು ಅನ್ನೋದನ್ನು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನೆಕ್ಸ್ಟ್ ನಾನು ಬ್ಯಾಂಗಲ್ ಕಡೆಗೆ ಹೋದೆ, ಯಾಕಂದರೆ ನನಗೂ ಬ್ಯಾಂಗಲ್ಸ್ ಇದ್ದಿಲ್ಲ ಹಾಕೊಳ್ಳೋದಕ್ಕೆ. ಇವೆಲ್ಲ ಫಿಫ್ಟಿ ಅಂತೆ, ಆ ಕಡೆವೆಲ್ಲ ತರ್ಟಿ ಅಂತೆ ನೋಡ್ತಾ ಇದ್ದೆ ನಾನು. ನೋಡಿ ಇವು ಎಷ್ಟು ಎಷ್ಟಂದ್ರೆ ಫಿಫ್ಟಿ ಅಂತಂದರು. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿದ್ವು. ನನ್ನ ಸೈಜ್ ಒಂದು ಬಿಚ್ಚಿಕೊಟ್ಟೆ ಅವರಿಗೆ ಸೈಜ್ ನೋಡೋದಕ್ಕೆ. ನಂಗೆ ರೆಡ್ ಕಲರ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ರೆಡ್ ಕಲರ್ ತೊಗೊಂಡೆ. ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು ಏನೇನು ತೊಗೊಂಡೆ ಇಲ್ಲಿ ಎಲ್ಲ ಅಂತಂದು. ಮತ್ತು ಎರಡು ಜೊತೆ ತೊಗೊಂಡೆ ನಾನು ಬ್ಯಾಂಗಲ್ಸ್ನ, ಯಾವ್ದು ತೊಗೊಂಡೆ ಅಂತ ಮುಂದಿನ ವೀಡಿಯೋದಲ್ಲೇ ಹಾಕ್ತೀನಿ ನಾನು. ಸ್ವಲ್ಪ ಫಿಟ್ ಆಯ್ತದ, ಅದಕ್ಕೆ ನಾನು ಸ್ವಲ್ಪ ಲೂಸ್ ಇರೋದು ಕೊಡು ಅಂತಂದೆ ನಾನು, ಕೊಟ್ಟರು ಅವರು. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು, ನನಗೂ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಫಿಟ್ ಇರೋದು ಹಾಕೊಂಡ್ರೆ ಉಚ್ಚೋಕ್ಕೆ ಹಾಕೊಳ್ಳೋಕ್ಕೆ ತೊಂದರೆ ಅಂತಂದು ಸ್ವಲ್ಪ ಲೂಸ್ ಇರೋದೇ ನಾನು ತೊಗೊಂಡೆ. ಮತ್ತು ಇನ್ನೊಂದು ಜೊತೆ ತೊಗೊಂಡೆ, ಎರಡು ಜೊತೆ ತೊಗೊಂಡೆ, ಐವತ್ತು ರೂಪಾಯಿಗೆ ಮಾಡಿಕೊಟ್ರು ಅವರು. ಒಂಥರ ಖುಷಿ ಆಯಿತು ನನಗೂ ಅಲ್ಲಿ ಹೋಗ್ಬಿಟ್ಟು. ನನಗೂ ಈ ಥರ ಅಡ್ಡಾಡ್ಬೇಕಂದ್ರೇ ತುಂಬ ಇಷ್ಟ. ಇವು ಬಳೆ ನೋಡಿದರೆ ಯಾವ ಥರದ ಬಳೆ ಅನಿಸುತ್ತೆ ನಿಮಗೆ? ಪ್ಲಾಸ್ಟಿಕ್ ಅನಿಸುತ್ತೋ ಅಥವಾ ಗಾಜಿನ ಅನಿಸುತ್ತೋ ಅಂತ ಅದನ್ನು ಕಮೆಂಟ್ ಮಾಡಿ. ಇವು ಮಾತ್ರ ಗಾಜಿನ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಬ್ರೇಕ್ ಆಗಲ್ಲ ಅಂತಂದರು, ಅಂದ್ರೆ ಮುರಿಯಲ್ಲ ಅಂತಂದರು. ಕಲರ್ ಕಲರಾಗಿ ತುಂಬ ಸೂಪರಾಗಿದ್ವು, ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದ್ವು ಅಂತಲೇ ಹೇಳ್ಬೋದು. ತೊಗೊಂಡೆ ನಾನು ಒಟ್ಟಿನಲ್ಲಿ ಎರಡು ಜೊತೆ.
ತೊಗೊಂಡ್ಬಿಟ್ಟು ಮತ್ತೆ ಮುಂದೆ ಹೋದ್ವಿ. ಉಪ್ಪಿನಕಾಯಿ ಕೇಳಿದ್ವಿ, ನಾಲ್ಕುನೂರು ರೂಪಾಯಿ ಕೆ ಜಿ ಅಂತಂದರು ಮಾವಿನಕಾಯಿದು ಉಪ್ಪಿನಕಾಯಿ. ಅದಕ್ಕೆ ಬೇಡ ಅಂತಂದು ಬಿಟ್ಬಿಟ್ವಿ ನಾವು. ಕಲರ್ಫುಲ್ ಮತ್ತು ಇದರಲ್ಲೇ ಇಯರಿಂಗ್ಸ್ ಕೂಡ ಇದ್ದವು, ಅವ್ರು ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಇಯರಿಂಗ್ಸು ತುಂಬಾ ಕಲರ್ಫುಲ್ ಆಗಿದ್ವು, ನೋಡ್ತಾ ಇರ್ಬೋದು. ಆಮೇಲೆ ಉಪ್ಪಿನಕಾಯಿ ಕೇಳಿದ್ವಿ, ಕೆ ಜಿ ನಾಲ್ಕುನೂರು ರೂಪಾಯಿ ಅಂತಂದರು. ಬೇಡ ಬೇಡ ಅಂತಂದ್ಬಿಟ್ಟು ಬಂದ್ವಿ. ನನ್ನ ಮಗಳು ನೋಡಿ ಅಲ್ಲೇ ಬಿಚ್ತಾ ಇದ್ದಾಳೆ, ರೆಡಿ ಆಗ್ತಾ ಇದ್ದಾಳೆ ಹಾಕ್ಕೊಳೋದಕ್ಕೆ. ಎಷ್ಟು ಖುಷಿಯಾಗಿದೆ ನೋಡಿ ಅವಳಿಗೆ, ಖುಷಿ ಅವಳಿಗೆ. ಇಂಥವೆಲ್ಲ ಬಳೆ ಅಂದರೆ ತುಂಬಾ ಇಷ್ಟ ಅವಳಿಗೆ. ಇವೆಲ್ಲ ಕೇಳ್ತಾ ಇದ್ವಿ, ಇದು ಸ್ವಲ್ಪ ಏನೋ ಡ್ಯಾಮೇಜ್ ಆಗಿದ್ದಂಗಿತ್ತು. ಅವೆಲ್ಲ ತರ್ಟಿ ರುಪೀಸ್ ಅಂತ ಹೇಳ್ತಾ ಇದ್ರು ಅವರು. ನಾವಿರಲಿ ಇನ್ನೊಂದು ಸಲ ಬಂದಾಗ ತೊಗೊಂಡೋಗೋಣ ಅಂತಂದು ಸುಮ್ಮನೆ ಆದ್ವಿ. ಪ್ರತಿಯೊಂದು ಐಟಮ್ಸ್ ಇದ್ವು ನೋಡಿ ಅಲ್ಲಿ. ಕೈ ತೋರಿಸ್ತಾ ಇದ್ರು ನಮ್ಮ ಮನೆಯವರು, ಕೈ ಸ್ಪೂನ್ ಅನಿಸುತ್ತೆ ಅದು. ಇಯರ್ ಬಡ್ಸ್ ಆಗಿರ್ಬೋದು, ಚಾಕು, ಹೆಡ್ ಮಸಾಜ್ ಮಾಡೋದಾಗಿರ್ಬೋದು, ಬ್ರಷ್ ಆಗಿರ್ಬೋದು, ಬಾತ್ರೂಮ್ ಬ್ರಷ್ ಆಗಿರ್ಬೋದು, ಪ್ರತಿಯೊಂದೂ ಇದ್ವು ಅಲ್ಲಿ. ನಾನು ಇದೇ ಟೀ ಸೋಸೋದು ಕೇಳ್ತಾ ಇದ್ದೆ, ಇವಾಗ ಬೇಡ ಇನ್ನೊಂದು ಸಲ ಬಂದ್ರೆ ಆಯ್ತು ಅಂತಂದು ಹಂಗೆ ಹೋದ್ವಿ. ನನ್ನ ಮಗಳು ಹಾಕ್ಕೊಂಡು ರೆಡಿ ಆದ್ಲು ನೋಡು. ಒಂದು ಜೊತೆ ಕಸ್ಕೊಂಡಿದ್ದೆ, ಅದು ಕೇಳ್ತಾ ಇದ್ಲು ಅವಳು. ಎರಡು ಜೊತೆನೂ ಹಾಕ್ಬಿಟ್ಟೆ, ಸುಮ್ಮನೆ ಆದ್ಲು ಅವಳು. ಅವಳಿಗೆ ಖುಷಿ ಇಂಥವೆಲ್ಲ ನೋಡಿದರೆ. ಇವು ಇಯರಿಂಗ್ಸ್ ಕೇಳಿದ್ವಿ, ಟೆನ್ ರುಪಿ ಅಂತಂದರು. ಅವು ನೋಡಿದರೆ ತುಂಬ ಚಿಕ್ಕವಿದ್ವು, ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇಡ ಅಂತ ಬಿಟ್ಬಿಟ್ಟು ನಾವು. ಈ ಇಯರಿಂಗ್ಸ್ ತುಂಬ ಚಿಕ್ಕವಿದ್ವು, ಕಿವಿಯಲ್ಲಿ ಇಟ್ಕೊಂಡ್ರೆ ಕಿವಿಯಲ್ಲಿ ಕಾಣ್ತಾ ಇರೋ ಕಾಣಲ್ಲ ಅನಿಸುತ್ತೆ, ಅದಕ್ಕೆ ಬಿಟ್ಬಿಟ್ವಿ. ಸಣ್ಣ ಹುಡ್ರು ಆಟ ಆಡೋ ಐಟಮ್ಸ್ ಕೂಡ ಇದ್ವು ಅಲ್ಲಿ. ಇವನ್ನೇ ನೋಡ್ತಾ ಇದ್ವಿ ನಾವಲ್ಲಿ. ಇಯರಿಂಗ್ಸ್ ಚಿಕ್ಕವಾದ್ವು ಅಂತ ನೋಡಿ. ಪ್ರತಿಯೊಂದು ಐಟಮ್ಸ್ ಇದಾವೆ ನೋಡಿ ಬೇರೆ ಕಡೆ. ಇಯರಿಂಗ್ಸು, ಟೀ ಸೋಸೋದು, ಚಾಕು, ಪಿನ್ನು, ಸ್ಟಿಕ್ಕರ್ಸು, ಮೆಹಂದಿ ಪ್ರತಿಯೊಂದೂ ಇದ್ವು ನೋಡಿ. ಸ್ಟಿಕ್ಕರ್ಸ್ ಅಂತೂ ತುಂಬಾ ಇದ್ವು. ನನ್ನ ಮಗಳು ನೋಡಿ ಎಷ್ಟು ಡೀಪಾಗಿ ನೋಡ್ತಾ ಇದ್ದಾಳೆ ಅವಳು. ನನಗೇನು ತೊಗೋಬೇಕು ಅನಿಸ್ಲಿಲ್ಲ, ಅದಕ್ಕೆ ನಾನೇನು ತೊಗೊಳ್ಳಿಲ್ಲ. ಪ್ರತಿಯೊಂದು ಇದ್ವು ಅಲ್ಲಿ. ಸ್ಟಿಕ್ಕರ್ಸು ಎಲ್ಲ ಇದ್ದವು. ಕಿವನ್ ಹೋಲೆ ಆಗಿರ್ಬೋದು, ಮತ್ತು ಸಣ್ಣ ಹುಡ್ರು ಆಟ ಆಡೋದಾಗಿರ್ಬೋದು, ಎಲ್ಲನೂ ಇದ್ದವು. ಅವರೇನಂದರು ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ ಅಂತಂದರು, ಅದಕ್ಕೆ ವೀಡಿಯೋನ ಅಲ್ಲಿಗೆ ಕಟ್ ಮಾಡಿಬಿಟ್ವಿ ನಾವು. ನೋಡ್ತಾ ಇರ್ಬೋದು.
ಸ್ಟಾ ಚಾಪ್ಸ್ಟಿಕ್ ಅಂತಾರಲ್ಲ ಅದು ಸಹಿತ ಇತ್ತು. ಕರಿಮಣಿ, ಸಣ್ಣ ಹುಡ್ರಿಗೆ ಕರಿಮಣಿ ಹಾಕ್ತಾರಲ್ಲ ಅದು ಇದು. ಮತ್ತು ಇಲ್ಲಿ ಲಾಸ್ಟಿಗೆ ಹೊರಗಡೆ ಬಂದಮೇಲೆ ಪಿಂಗಾಣಿ ಅನಿಸುತ್ತೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ಫುಲ್ಲಾಗಿ ಇವೆಲ್ಲ.